Because ಅದು ತುಂಬ ವೈಯಕ್ತಿಕ. ಅಲ್ಲಿ ಏನೇನೇನೇನು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಆಯಿತು ವೀರೇಶ್ ಅವರೇ, ತುಂಬ ಅದು ಅಸಹ್ಯನೇ, ನನಗೂ ಅದು ಗೊತ್ತಿಲ್ಲ ಆ್ಯಕ್ಚುಲಿ. ಸೊ ಹಾಗಾಗಿ ನಾನಿಲ್ಲಿ ಕಮೆಂಟ್ ಮಾಡಿದ್ರೂ ತಪ್ಪಾಗ್ಬಿಡುತ್ತೆ. ಅಲ್ಲಿ ಪಾತ್ರ ವಹಿಸಿದ್ದು ಇಬ್ಬರೂ ಇಲ್ಲ.
ಜೊತೆಲಿದ್ದಂಥ ಸುನಿಲ್ ಹೆಗ್ಗರವಳ್ಳಿ ಎಲ್ಲ ಕಡೆಗೆ ಅವನ್ನ ಕರ್ಕೊಂಡು ಹೋಗ್ತಾರೆ, ಮಾಡ್ತಾರೆ. ಕ್ರೈಮ್ ಡೈರಿನಲ್ಲಿ ಆತ ಒಂದು ಪ್ರಮುಖ ಪಾತ್ರ ವಹಿಸಿರ್ತಾನೆ. ಅದಾದಮೇಲೆ ಜನಶ್ರೀ ಚಾನಲ್ ತಗೊಂತಾರೆ, ಚಾನಲ್ಗೆ ಆತನೇ MD ಮಾಡ್ತಾರೆ. ಅಂಥ ವ್ಯಕ್ತಿ ರವಿ ಮೇಲೆ ಕೇಸ್ ಹಾಕೋ ಮಟ್ಟಕ್ಕೆ ಬರ್ತಾನೆ.
I think ಅದು ಅಪ್ಪ ಹೇಳಿದ್ರೇ ಅದು ಒಳ್ಳೇದಿರ್ತಿತ್ತು ಅಂತ ಅನಿಸುತ್ತೆ. Because ಅದು ತುಂಬ ವೈಯಕ್ತಿಕ. ಅಲ್ಲಿ ಏನೇನೇನೇನು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಆಯಿತು ವೀರೇಶ್ ಅವರೇ, ತುಂಬ ಅದು ಅಸಹ್ಯನೇ, ನನಗೂ ಅದು ಗೊತ್ತಿಲ್ಲ ಆ್ಯಕ್ಚುಲಿ. ತುಂಬ ವಿವರಣೆಗಳು ಇನ್ ಡೆಪ್ತ್ ನನಗೂ ಗೊತ್ತಿಲ್ಲ. ಆ್ಯಂಡ್ ಗೊತ್ತಿರೋದು ವಿಷಯನ ನನಗೆ ಹೇಳೋಕ್ಕೆ ಇಷ್ಟನೂ ಇಲ್ಲ. ಹೇಳಿದ್ರೆ ನನ್ನ ಪಾರ್ಟಿಗೆ ನಾನು ಸಮಂಜಸ ಅನ್ಸ್ಕೊಳ್ಳಲ್ಲ, ಯಾಕಂದರೆ ಅದು ಅಲ್ಲಿ ನಾನು ಏನೂ ರೋಲ್ ಪ್ಲೇ ಮಾಡಲ್ಲ. ಇಲ್ಲಿ ಬೇರೆ ಬೇರೆ ವಿಷಯಗಳಲ್ಲಿ ನಾನು ಎಲ್ಲದರಲ್ಲೂ ನನ್ನ ಪಾತ್ರ ಇದೆ ಆ್ಯಸ್ ಅ ಮಗಳು. ಯಾಕಂದರೆ ಅಪ್ಪ ಗೆಳೆತನದಲ್ಲಿ ನಾನೊಂದು ಶೇರ್ ತೊಗೊತೀನಿ, ಹಿಂಗೆ ಆಗಬಾರ್ದಾಗಿತ್ತು ಅಂತ. ಇಲ್ಲಿ ನಾನು ತೊಗೊಳ್ಳಲ್ಲ, ಇಲ್ಲಿ ನಾನು ಯಾವ ಪಾತ್ರನೂ ತೊಗೊಳ್ಳಲ್ಲ. ಸೊ ಹಾಗಾಗಿ ನಾನಿಲ್ಲಿ ಕಮೆಂಟ್ ಮಾಡಿದ್ರೂ ತಪ್ಪಾಗ್ಬಿಡುತ್ತೆ. ಅಲ್ಲಿ ಪಾತ್ರ ವಹಿಸಿದ್ದು ಇಬ್ಬರೂ ಇಲ್ಲ, ಅದಕ್ಕೆ ಸಹ ಹೌದು ಅಥವಾ ಇಲ್ಲ ಅನ್ನೋಕೆ ಒಬ್ಬರಿದ್ದಾರೆ, ನೀವು ಅವ್ರನ್ನೇ ಕೇಳಬೇಕು. ನಾನು ಹೇಳಿದ್ರೆ ತಪ್ಪಾಗ್ಬಿಡುತ್ತೆ.
ಯಾವ ಸಂದರ್ಭದಲ್ಲಿ ಅಳ್ಸಕ್ಕೆ ಸ್ಟಾರ್ಟ್ ಆಯಿತು? ಯಾಕೆ ಹಂಗಾಗಕ್ಕೆ ಸ್ಟಾರ್ಟ್ ಆಯಿತು?
ನನಗೇನು ಗೊತ್ತಿಲ್ಲ. ನಾನಿಲ್ಲಿ ಅವಾಗ ಕೆಲಸನೂ ಮಾಡ್ತಾ ಇರಲಿಲ್ಲ, ನಾನಿಲ್ಲಿ ಇರಲೇ ಇಲ್ಲ. ನನ್ನ ಪಾಡಿಗೆ ನಾನು ಹಾಯಾಗಿ ಮನೇಲಿದ್ದೆ. ನಾನು ಮಹಾನದಿ ಅನ್ನೋ ಒಂದು, ನಾನು ಬಿಗ್ ಬಾಸ್ ಮುಗಿಸ್ ಬಂದಿದ್ದೆ. ಮಹಾನದಿ ಅನ್ನೋ ಒಂದು ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡ್ತಾಯಿದ್ದೆ. ನನ್ನ ಪಾಡಿಗೆ ನಾನು ಮನೇಲಿದ್ದೆ ಹಾಯಾಗಿ. ನಂಗೆ ಒಂದೇ ಗೊತ್ತಿದ್ದಿದ್ದು, ಸುನೀಲ ಕೇಸ್ ಹಾಕಿದ್ದಾನೆ, ಅಪ್ಪ ಆಚೆ ಬಂದಿದ್ದಾರೆ.
ಅಲ್ಲ, ನಂಬುದವರು ಹಿಂಗೆ ಮಾಡಿದ್ರಲ್ಲ ಅನ್ನೋ ಒಂದು ಭಾವನೆಗಳು ನಿಮ್ಗಾಗಲಿ, ಅಮ್ಮನಿಗಾಗಲಿ, ಮನೆಯವ್ರಿಗಾಗಲಿ, ಬೇರೆಯವ್ರಿಗಾಗಲಿ ಯಾವ ಥರ ಆಗಕ್ಕೆ ಸ್ಟಾರ್ಟ್ ಆಯಿತು?
ಅಪ್ಪ ಬರಲೇ ಇಲ್ಲ ಇನ್ಫ್ಯಾಕ್ಟ್ ಮನೆಗೆ. ಆವಾಗ ಇಲ್ಲೇ ಇದ್ದರು, ಆಫೀಸಲ್ಲೇ ಇದ್ದರು. ಆಮೇಲೆ ಅದು ಕಂಪ್ಲೀಟ್ ಕೇಸನ್ನು ಅಪ್ಪ ಆಫೀಸಲ್ಲೇ ಹ್ಯಾಂಡಲ್ ಮಾಡಿಬಿಟ್ರು.
ಅಷ್ಟು ದಿವಸ ಮನೆಗೆ ಬರಲಿಲ್ಲ?
ಬರಲೇ ಇಲ್ಲ.
ಸುಮಾರು
ಅಲ್ಲ, ಆಮೇಲೆ ಅವ್ರ ಮನೆಗೆ ಬರ್ತಾ ಇರಲಿಲ್ಲ. ಬಂದ್ರೂ ಒಂದು 1 hour 2 hours ಹಂಗೆ ಮನೆಗೆ ಬರೋರು. ನಮ್ಮನ್ನೆಲ್ಲ ಅಲ್ಲೇ ಕರ್ಸ್ಕೊಳ್ಳೋರು ಕರಿಷ್ಮಾಗೆ. ಸೊ ಹಂಗಿತ್ತಾದ್ರಿಂದ ಅಷ್ಟೇ. ಈ ವಿಷಯವಾಗಿ ನಾನು ಕಮೆಂಟ್ ಮಾಡೋದಾದರೆ ನಾನು ಅಷ್ಟೇ ಹೇಳೋಕ್ಕೆ ಇಷ್ಟಪಡೋದು.
ಕರಿಷ್ಮಾ ಮನೆ ತಗೊಂಡಿದ್ದೆ
ಕರಿಷ್ಮಾ ಮನೆ 2015 ತೊಗೊಂಡಿದ್ದು, ಸೈಟ್ ತೊಗೊಂಡಿದ್ದು ತುಂಬ ಮುಂಚೆ, ಬಟ್ ಮನೆ ಕಟ್ಟಿಸಿ 2015, 2015ಕ್ಕೆ ನನ್ನ ತಮ್ಮನ ಎಂಗೇಜ್ಮೆಂಟ್ ಆಗುತ್ತೆ. 2016ಕ್ಕೆ ನಾವು ಅಲ್ಲಿ ವಾಸ ಸ್ಟಾರ್ಟ್. 2016ಕ್ಕೆ ಅವನ ಮದುವೆ ಆಗತ್ತೆ. 2015ಕ್ಕೆ ನಾವು ಅಲ್ಲಿ ವಾಸ.
ರವಿ ಬೆಳಗೆರೆ ಯಾವ ಮನೆಗೆ ಬರೋದಿಲ್ಲ?
ಕರಿಷ್ಮಾ
ಕರಿಷ್ಮಾ ಮನೆಗೆ ಬರೋದಿಲ್ಲ.
ಹಾಂ, ಅಂದರೆ ಅವ್ರ ವಾಸವೇ ಇಲ್ಲ ಆಗ್ಬಿಡುತ್ತೆ ಆಫೀಸು. ಒಂದು ಡಿಸ್ಟೆನ್ಸು, ಕೆಲಸ, ಆಮೇಲೆ ಇಲ್ಲೇ ವಾಸ ಅವ್ರದ್ದು, ಯಾವಾಗೂ ಇಲ್ಲೇ ಇರೋರು ಅವರು. ನಾನು ಆಮೇಲೆ ಲಾಸ್ಟ್ 6 ಇಯರ್ಸ್ ನಾನು ಯಾವಾಗ ಪ್ರೊಡಕ್ಷನ್ ನಾನು ಪ್ರೊಡ್ಯೂಸರ್ ಆಗಿಬಿಡ್ತೀನಿ, ನಾನೇ ಸಿನಿಮಾ ಮಾಡ್ತೀನಿ, ಸೀರಿಯಲ್ ಮಾಡ್ತೀನಿ, ನನ್ನ ಮದುವೆ ಆಗುತ್ತೆ, ನಾನು ಹಾಯ್ ಬ್ಯಾಂಗ್ಳೂರ್ ಬಿಟ್ಟು ಆಚೆ ಹೋಗ್ತೀನಿ. 2008ರಲ್ಲಿ ನನ್ನ ಮದುವೆ ಆಗುತ್ತೆ. 2008ರಲ್ಲಿ ನಾನು ಇಲ್ಲಿಂದ ಬ್ರೇಕ್ ತೊಗೋತೀನಿ, ನಾನು ಇಲ್ಲಿಂದ ಆಚೆ ಹೋಗ್ತೀನಿ. 9 ವರ್ಷದ ಕೆಳಗೆ ಮತ್ತೆ ವಾಪಸ್ ಇಲ್ಲಿ ಬರ್ತೀನಿ. ಇಲ್ಲಿಗೆ ನಾನು ವಾಪಸ್ಸು ಹಾಯ್ ಬ್ಯಾಂಗ್ಳೂರ್ಗೆ. ಅಪ್ಪ ನನಗೆ ಬಾ ಅಂತ ಅಂತಾರೆ. ಅಷ್ಟೊತ್ತಿಗೆ ನಾನು ಸಿನಿಮಾ ಮಾಡಿರ್ತೀನಿ, ನಾನು ಆಲ್ರೆಡಿ ಬಿಗ್ ಬಾಸ್ಗೆ ಹೋಗ್ತೀನಿ, ಸಿನಿಮಾಗಳಾಯಿತು, ಸೀರಿಯಲ್ ಆಯಿತು, ಆಮೇಲೆ ಬಿಗ್ ಬಾಸ್ ಆಯಿತು, ನಂದೇ ಖಾಸ್ ಬಾತ್ ವಿತ್ ಭಾವನಾ ಬೆಳಗೆರೆ ಅಂತ ಶೋ ಮಾಡ್ತೀನಿ, ಒಂದು ಸೀರೀಸ್, ಅದು ಸೀಸನ್ 3 ಸೀರೀಸ್ ಮಾಡ್ತೀನಿ, 3 ಸೀಸನ್ಸ್ ಮಾಡ್ತೀನಿ. ಅದಾದಮೇಲೆ ಅಲ್ಲಿಂದ ವಾಪಸ್ ಬಂದು ನಟಿಸ್ತೀನಿ. ನಟನೆ ಆಗ ಅದಾದಮೇಲೆ ಬಾ ನೀನು ನನಗೆ ಆಫೀಸಿಗೆ ವಾಪಸ್ಸು ಕೆಲಸ ಮಾಡು ನನ್ನ ಜೊತೆ ಅಂತ, ನನ್ನ ಜೊತೆ ಇರು ಅಂತ ಕರ್ಸ್ಕೋತಾರೆ. ಅವಾಗ ನಾನು ಇಲ್ಲಿಗೆ ಬರ್ತೀನಿ. ಅವಾಗ ನಾನು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಇದೆಲ್ಲ ಆಗೋಗಿದೆ ಚಾಪ್ಟರ್. ನಾನು ಅಪ್ಪ ಇಬ್ಬರೇ ಇರ್ತೀವಿ ಇಲ್ಲಿ.
ಅಲ್ಲ, ಸುನಿಲ್ ಹೆಗರವಳ್ಳಿ ಬಗ್ಗೆ ಆ ಟೈಮಲ್ಲಿ ನಿಮ್ಮ ಹತ್ರ ಏನಾರ ಹೇಳ್ಕೊಂಬಂದ್ರ?
ಏನೂ ಹೇಳಿಲ್ಲ ನನಗವರು, ಏನೂ ಹೇಳಿಲ್ಲ. ನೊಂದ್ಕೊಳ್ತಾಯಿದ್ರು ಅಷ್ಟೆ, ಬೇಜಾರು ಮಾಡ್ಕೊಳ್ತಾಯಿದ್ರು. ಇಷ್ಟು ನಮ್ಮದೇ ನೋಡು ಹಿಂಗಾಯಿತು ಅನ್ನೋರಷ್ಟೆ.
ಅಲ್ಲ, ಅದನ್ನೇ ಹೇಳ್ತಾರೆ, ನಂಬಿಕೆಗಳನ್ನ ದ್ರೋಹ ಮಾಡಿದ್ರು ಅಂದ್ಬಿಟ್ಟು ಕಣ್ಣೀರು ಹಾಕಿದ್ರ ಯಾವ ಥರ ಇದಾಗ್ತದೆ?
ಕಣ್ಣೀರೆಲ್ಲ ಹಾಕ್ತಾ ಇರಲಿಲ್ಲ ನಮ್ಮಪ್ಪ, ಕಣ್ಣೀರೆಲ್ಲ ಹಾಕೋ ಆಸಾಮಿನೇ ಇರಲಿಲ್ಲ. ಬಟ್ ನೊಂದ್ಕೊಳ್ಳೋರು, ಸುನಿಲ ಈ ಥರ ಕೇಸ್ ಹಾಕ್ಬಿಟ್ಟ ನನ್ನ ಮೇಲೆ, ನನಗೆ ಜೈಲು ಹೋಗಂಗೆ ಆಗೋಯ್ತು ಅಂತ ಬೇಜಾರು ಮಾಡಿಕೊಂಡ್ರು. ಬಟ್ ಹೋಗಿದ್ದು ಒಂದೇ ದಿನ, ಮಜವಾಗಿದ್ದರು, ಸಿಗರೇಟ್ ಪಗರೇಟ್ ಎಲ್ಲ ಸೇದ್ಕೊಂಡು ಅಲ್ಲೂ ಇದ್ದರು. ಆ್ಯಂಡ್ ಇದೇ ಈ ಫ್ರೆಂಡ್ಶಿಪ್ಸ್ ಹೆಂಗೆ ಬಿರುಕು ಬಿರುಕು ಆದಂಗೆ ಆಗಿತ್ತು, ಹಾಗೆ ಇದನ್ನು ಒಂಥರ ನಮ್ಮದವ್ರನ್ನು ಮೋಸ ಮಾಡ್ದ ಅನ್ನೋ ಥರ ಬೇಜಾರು ಮಾಡ್ಕೊಳ್ತಾಯಿದ್ರು. ಬಟ್ ಅಫ್ಕೋರ್ಸ್ ಓವರ್ಕಮ್ ಮಾಡಿಬಿಟ್ರು. ಅದೇನು ತುಂಬ ತಲೆ ಎಲ್ಲ ಏನು ಕೆಡಿಸ್ಕೊಳ್ಳಿಲ್ಲ, ಬೇಜಾರು ಮಾಡ್ಕೊಳ್ಳಿಲ್ಲ. ನನಗಂತೂ ಏನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿಲ್ಲ.
ಬಟ್ ಸುಮಾರು ಒಂದು 7-8 ವರ್ಷ ಮನೆಗೆ ಬರಲಿಲ್ಲಲ್ಲ?
ಎಲ್ಲಿ
ಇಲ್ಲಿಂದ ಮನೆಗೆ, ಕರಿಷ್ಮಾ ಮನೆಗೆ ಬರಲೇ ಇಲ್ಲ.
ಬರಲೇ ಇಲ್ಲ ಅಲ್ಲ, ಅವ್ರಿಗೆ ಡಿಸ್ಟೆನ್ಸ್ ಇರ್ತಿತ್ತಲ್ಲ. ಬನ್ನಿರಿ ಅಂತಂದರೆ ನಾವೆಲ್ಲರೂ ಅಲ್ಲಿಗೆ ಹೋಗಬೇಕು ಕರಿಷ್ಮಾಗೆ ಅಮ್ಮ ನೋಡೋಕ್ಕೆ ಹೋಗೋಣ ಅಂತಂದರೆ, ನಾನು ಇಲ್ಲಿರ್ತಿದ್ನಲ್ಲ, ಬಾರೆ ಅಮ್ಮ ನೋಡೋಕೆ ಹೋಗೋಣ ಅಂತಂದ್ಬಿಟ್ಟು ನಾವೆಲ್ಲರೂ ಅಲ್ಲಿಗೆ ಹೋಗೋದು.
ಎಲ್ಲಿಗೆ? ಹಾಂ.
ಇಲ್ಲಿಂದ ಹೋಗಬೇಕು ಅಂದ್ರೆ ದಾರಿಯಲ್ಲೇ ಹೂ ತೊಗೊಳ್ಳೋದು, ಅದೊಂದು ಪರ್ಮನೆಂಟು. ಅಮ್ಮಂಗೆ ಹೂ ತೊಗೊಳ್ಳೇಬೇಕು ಹೋಗ್ತಾ ದಾರಿನಲ್ಲಿ. ಒಂದು ಅಲ್ಲಿ ಒಂದು ಅಜ್ಜಿ ಒಂದು ಹೂ ಬುಟ್ಟಿ ಇಟ್ಕೊಂಡಿರುತ್ತೆ, ಸಾಧ್ಯ ಆದರೆ ಆ ಇಡೀ ಹೂ ಬುಟ್ಟಿನ ತೊಗೊಂಬಿಡೋದು. ತೊಗೊಂಡು ಅಮ್ಮಂಗೆ ತೊಗೊಂಡೋಗಿ ಕರಿಷ್ಮಾನಲ್ಲಿ ಅಕ್ಕಂಗೊಂದು ಫೋನು, ತಮ್ಮಂಗೊಂದು ಫೋನು. ಆ ತಮ್ಮ ಅಂತೂ ಮನೇಲೇ ಇರ್ತಿದ್ದ, ಇದೆಯಾ ಅಂತ. ಇಲ್ಲ ಅಂತಂದರೆ ಸ್ಕೂಲ್ ಗೀಲ್ ಹತ್ರ ಎಲ್ಲರೂ ಇರ್ತಿದ್ದ ಅಂತಂದರೆ, ಅಪ್ಪ ಬರ್ತಾಯಿದ್ದಾರೆ, ನಾನು ಅಪ್ಪ ಬರ್ತಾಯಿದ್ದೀವಿ ಅಂತಂದರೆ, ಹೌದಾ ಬಂದ್ಬಿಡ್ತೀವಿ ಅಂತ ತಮ್ಮ, ತಮ್ಮನ ಲಕ್ಷ್ಮಿ, ತಮ್ಮನ ಹೆಂಡ್ತಿ ಎಲ್ಲರೂ ಅಲ್ಲಿ ಸೇರ್ಕೋಬೇಕು. ಅಲ್ಲಿ ಮತ್ತೆ ಹಾಡಿಂದ ರೀಸ್ಟಾರ್ಟು. ಅಲ್ಲೋದ್ರೆ ಒಂದು ಅಕಸ್ಮಾತ್ ಏನಾದರೂ ಇಲ್ಲೇನು ಕೆಲಸ ಇಲ್ಲ, ಫ್ರೀ ಆಗಿದ್ದೀವಿ ಅಂತಂದರೆ ಒಂದು 4-5 ಅವರ್ಸ್ ಇದ್ಬಿಡೋದು. ಆಮೇಲೆ ನಡಿ ಮಗಳೇ ಹೋಗೋಣ ಆಫೀಸ್ಗೆ ಅಂತಂದರೆ ಮತ್ತೆ ಅಲ್ಲಿಂದ ಕಿತ್ಕೋ ಆಫೀಸಿಗೆ ಬಾ ವಾಪಸ್ಸು. ಇದೇ ಗೂಡು ಅವ್ರದ್ದು, ಗುಹೆ ಇಲ್ಲೇ ಅವ್ರದ್ದು, ಪರ್ಮನೆಂಟ್ ವಾಸ ಇಲ್ಲೇನೆ. ಬಟ್ ಅಮ್ಮನ ನೋಡಬೇಕು ಅಂತಂದ್ರೆ ವಾರದಲ್ಲಿ ಒಂದೊಂದ್ಸತಿ 2 ದಿನ, ವಾರಕ್ಕೆ 2 ದಿನ ಹೋಗ್ಬಿಡೋದು, ಗಂಟೆಗಟ್ಟಲೆ ಅಲ್ಲೇ ಇರೋದು. ಮಲಗೋದು ಇಲ್ಲ ಅವ್ರಿಗೆ, ಇದು ಅಡ್ಜಸ್ಟ್ ಇಲ್ಲಿ, ನಿದ್ದೆ ಬರಲ್ಲ ಅಲ್ಲಿ ಅಂತ.
ಸೊ ಮಲಗಿದ್ದು ಆ ಕೊನೆಯಲ್ಲಿ
ಎಲ್ಲಿ?
ಎಕ್ಸ್ಪೈರ್ ಆದಮೇಲೆ ಆ ಮನೇಲಿ ಮಲಗಿದ್ದ.
ಇಲ್ಲಿ ಇಲ್ಲೇ ಆಗಿದ್ದು,
ಅದು ಇಲ್ಲಿಂದ
ಅಲ್ಲಿ
ಹ್ಞೂ
ತಗೊಂಡೋಗಿದ್ದು ಅಲ್ಲಿ
ಹ್ಞೂ
ಆಸ್ಪತ್ರೆಯಿಂದ ನಾವು ಕರ್ಕೊಂಡೋಗಿದ್ದು ಅಲ್ಲಿ.
ಅಲ್ಲ, ಸುಮಾರು 8 ವರ್ಷ ಆದಮೇಲೆ ಮಲಗಿದ ಆ ಜಾಗದಲ್ಲಿ ಕರಿಷ್ಮಾ ಮನೇಲಿ.
ಹಾಂ, ಅದು ಒಂದು ವಾರದ ಹಿಂದೆ ಅಲ್ಲಿ ಹೋದ್ವಿ. ಏನನ್ನಿಸ್ತೋ ಏನೋ ಗೊತ್ತಿಲ್ಲ, ಒಂದು ವಾರದ ಕೆಳಗಡೆ ಇದು ಅಪ್ಪಂಗೆ ಹಿಂಗೆ ಆಗೋಕ್ಕೆ ಒಂದು ಹಾರ್ಟ್ ಅಟ್ಯಾಕ್ ಎಲ್ಲ ಆಗೋಕ್ಕೆ ಒಂದು ವಾರದ ಕೆಳಗಡೆ ಅಲ್ಲಿಗೆ ಹೋಗೋಣ ಬಾ ಅಂದರು. ಇಲ್ಲಿದ್ವಿ. ಸರಿ ಆಯಿತು, ಗಂಟೆ ಆಲ್ಮೋಸ್ಟು ಒಂದು 8 ಗಂಟೆ ಆಗ್ತಾಯಿತ್ತು ಸಾಯಂಕಾಲ. ಸರಿ ಆಯಿತು, ಈಗಲಾಪ ಅಂತಂದೆ. ಹೋಗೋಣ ಯಾಕೆ ಅಂತಂದರು. ಸರಿ ಆಯಿತು ಬನ್ನಿ ಹೋಗೋಣ ಅಂತಂದೆ. ಸರಿ ಕೇಳು, ಶೇರ್ಗೆ ಫೋನ್ ಮಾಡು ಅಂತಂದರು. ಅಮ್ಮಂಗೆ ಫೋನ್ ಮಾಡಿದೆ. ಅಮ್ಮ ಅಪ್ಪ ಬರ್ತಾರಂತೆ ಅಂದೆ. ಬನ್ನಿ ಬನ್ನಿ ಅಂತಂದರು. ಸರಿ ಅಕ್ಕಂಗೆ ಕೇಳು ಅಂತಂದರು. ಸರಿ ಅಕ್ಕಂಗೆ ಫೋನ್ ಮಾಡಿದೆ. ಅವಳು ನಾನು ಕರಿಷ್ಮಾಲೇ ಇದ್ದೀನಿ ಅಂತಂದ್ಲು. ಹೇ ಅಪ್ಪ ಅಲ್ಲೇ ಇದ್ದಾಳಂತೆ, ಕಿಟಪ್ಪಂಗೆ ಫೋನ್ ಮಾಡು ಅಂತಂದರು. ಸರಿ ಕಿಟಪ್ಪಂಗೆ ಫೋನ್ ಮಾಡಿದೆ. ಅಪ್ಪ ಬರ್ತಾರಂತೆ ಬಂದ್ಬಿಡು ಮನೆಗೆ ಅಂತಂದೆ. ಸರಿ ಗುಡ್ಡಿ ನನ್ನ ಮಗಳನ್ನು ಕರ್ಕೊಂಡು ಅವನು ಬಂದ. ಅಕ್ಕ ನನ್ನ ಬಾವಂಗೆ ಫೋನ್ ಮಾಡಿದ್ಲು, ಅವನು ಬಂದ. ನಾವು ಎಲ್ಲರೂ ಅಪ್ಪ ಬರ್ತಿದ್ದಾರೆ ಅಂದರೆ ಎಲ್ಲರೂ ಅಲ್ಲಿ ಬರಬೇಕು, ಒಬ್ಬರು ಬರೀ ಅಮ್ಮನ ನೋಡ್ಕೊಂಡು ಬರೋದಲ್ಲ, ಅದೊಂದು ಸಭೆ ಸೇರ್ಬೇಕು ನಾವೆಲ್ಲರೂ ಫ್ಯಾಮಿಲಿ ಎಲ್ಲರೂ ಸೇರಿದ್ವಿ. ಸರಿ ಸುಮಾರು ಬೆಳಗಿನ ಜಾವ 3 ಗಂಟೆ ಅವಾಗವರೆಗೂ ಅಲ್ಲೇ ಮಲಗಿದ್ರು, ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ರು. ಆಮೇಲೆ 3 ಗಂಟೆ ಆದಮೇಲೆ ನೆಕ್ಸ್ಟ್ ವಾರ ಬರೋಣ, ಮುಂದಿನ ವಾರ
ರಾತ್ರಿ 3 ಗಂಟೆಗೆ ಎದ್ದು ಬಂದಿದ್ದ.
ಹಾಂ ಅಷ್ಟೇ, ಬಾ ಬರ ಹೋಗೋಣ ಅಂದರು. ಸರಿ, ಇಷ್ಟೊತ್ತಿಗಪ್ಪ ನಾನು ಇವತ್ತಿಲ್ಲೇ ಮಲ್ಕೊಳ್ತೀನಿ, ನಾಳೆ ಬರ್ತೀನಿ ಅಂತಂದೆ. ಬಾರೆ ಹೋಗೋಣ ಆಫೀಸ್ಗೆ ಅಂತಂದರು. ಅದಕ್ಕೆ ಬೇಡಪ್ಪ ಆಯ್ತಲ್ಲ ನೀವು ಮಲ್ಗ್ಬಿಡಿ ಇಲ್ಲೇನೆ, ನಂಗೆ ನಿದ್ದೆ ಬರ್ತಾಯಿಲ್ಲ ಅಂತಂದರು. ಮಲಗಿದ್ರಲ್ಲ ಇವಾಗ ಅಷ್ಟೇ, ಅವರು ಕೋಳಿ ನಿದ್ದೆ, ಫುಲ್ ಸ್ಟ್ರೆಚಲ್ಲಿ ನಿದ್ದೆ ಮಾಡ್ತಿರ್ಲಿಲ್ಲ. ಹಂಗೆ ಮಲಗಿದ್ರು. ಆಮೇಲೆ ಅಂದರು, ಸರಿ ನಾನು ಹೊರಡ್ತೀನಿ ನಾನು ಹಂಗಾರೆ ಅಂತಂದ್ರು. ನೀ ಬರಲ್ವಾ ಅಂತಂದರು. ಇಲ್ಲಪ್ಪ ನಂಗೆ ನಿದ್ದೆ ಬರ್ತಿದ್ದೆ, ನಾನು ಮಲಗಿಬಿಡ್ತೀನಿ ಅಂತಂದೆ. ಸರಿ ನಾಳೆ ಬಾ ಆಫೀಸ್ಗೆ ಅಂತಂದರು. ಆಯಿತು ಅಂತಂದೆ. ಅವಾಗ ಹೊರಟರು 3 ಗಂಟೆಗೆ. 3 ಗಂಟೆ 8 ಗಂಟೆಗೆ ಹೋದವರು 3 ಗಂಟೆಗೆ ಹೊರಟರು. 3 ಗಂಟೆಗೆ ಬೆಳಗಿನ ಜಾವ ಹೊರಟರು. ಆವಾಗ ಹೇಳಿದ್ರು, ಮುಂದಿನ ವಾರ ಮ್ಯೂಸಿಕಲ್ ನೈಟ್ ಮಾಡೋಣ, ಕೆಳಗಡೆ ನಮ್ಮದು ಸ್ವಿಮ್ಮಿಂಗ್ ಪೂಲ್ ಇದೆ, ಒಂದು ಗಜಿಬೋ ಇದೆ, ಒಂಥರ ಗುಡಿಸಲು ಥರ ಎಲ್ಲ ಇದೆ, ಕೂತ್ಕೊಂಡು ಮ್ಯೂಸಿಕಲ್ ನೈಟ್ ಮಾಡೋಣ, ಅಮ್ಮಂದು ದಿನ. ಮುಂದಿನ ವಾರನೇ ಇದಾಗಿತ್ತು. ಆವತ್ತು ಎಲ್ಲ ಹಾಕೋಣ, ಅಮ್ಮಂಗೊಂದು ಸನ್ಮಾನ ಇಟ್ಕೊಳ್ಳೋಣ, ಸೀರೆ, ಬಳೆ, ಹೂವು. ನಾನಿರಲ್ಲ, ನಾನು ದೂರದಿಂದ ನೋಡ್ತಾ ಇರ್ತೀನಿ, ನೀವೆಲ್ಲ ಮಾಡಬೇಕು ಇದೆಲ್ಲ ಹೇಳಿದ್ರು.
ಏನಂತ?
ಅವರಿರಲ್ವಂತೆ ಮುಂದಿನ ವಾರ. ಏನಕ್ಕೆ ಹಂಗೆ ಹೇಳಿದ್ರೋ ಗೊತ್ತಿಲ್ಲ. ನಾನಿರಲ್ಲ ಮುಂದಿನ ವಾರ, ಇದೆಲ್ಲ ಮಾಡಬೇಕು. ಲಿಸ್ಟೆಲ್ಲ ಬರ್ಸಿದ್ರು, ಹೆಸರು ಎಲ್ಲರ ಹೆಸರು ಬರ್ಸಿದ್ರು. ಅಮ್ಮಂಗೊಂದು ಸ್ಟೇಜ್ ಹಾಕ್ಬಿಟ್ಟು ಅಮ್ಮನ ಕೂರಿಸ್ಬಿಟ್ಟು ರೇಷ್ಮೆ ಸೀರೆ, ಬಳೆ, ಹೂವು ಇದೆಲ್ಲ ತರಬೇಕಮ್ಮ, ಇದೆಲ್ಲ ತಂದು ನಾನಿರಲ್ಲ ಮಾತ್ರ, ನಾನು ದೂರದಿಂದ ನೋಡ್ತಾ ಇರ್ತೀನಿ. ನೀವ್ಯಾಕಪ್ಪ ಇರಲ್ಲ, ನೀವ್ಯಾಕಪ್ಪ ಇರಲ್ಲ, 3-4 ಸತಿ ಹೇಳಿದ್ರು ಅದನ್ನು. ನೀವ್ಯಾಕಿರಲ್ಲ, ನೀವ್ಯಾಕಿರಲ್ಲ ಅಂತ ನಾವು ತಮಾಷೆ ಮಾಡ್ತಾಯಿದ್ವಿ. ನಾನಿದ್ಬಿಟ್ರೆ ಅವಳ ಪಕ್ಕ ನನಗೆ ಇಂಪಾರ್ಟೆನ್ಸ್ ಕೊಟ್ಬಿಡ್ತಾರೆ ಎಲ್ಲರೂ, ಅವಳಿಗೆ ಇಂಪಾರ್ಟೆನ್ಸ್ ಕೊಡಲ್ಲ, ಅದಕ್ಕೆ ನಾನಿರಲ್ಲ, ನಾನು ದೂರದಿಂದ ನೋಡ್ತಾ ಇರ್ತೀನಿ. ಎಲ್ಲರೂ ನನ್ನ ಬಗ್ಗೆನೇ ಮಾತಾಡ್ತಾರೆ, ಎಲ್ಲರೂ ನನ್ನ ಬಗ್ಗೆನೇ, ನನ್ನನ್ನೇ ಇಂಪಾರ್ಟೆನ್ಸಲ್ಲೇ ಏನು ಮಾಡ್ತಿರ್ತಾರೆ. ನಾನು ಇದನ್ನೆಲ್ಲ ದೂರದಿಂದ ನೋಡ್ತಾ ಇರ್ತೀನಿ. ಮರಿಬಾರ್ದು ಮಾತ್ರ, ಮುಂದಿನ ವಾರ ಇದಾಗಲೇ ತೀರಬೇಕು, ಇದಾಗೇ ಆಗಬೇಕು. ನೀವು ಇದೆಲ್ಲ ಲೈಟ್ಸ್ ಹಾಕಿಸಿ ಮ್ಯೂಸಿಕಲ್ ನೈಟ್ ಅವತ್ತು ಸಾಯಂಕಾಲ ಗೆಸ್ಟ್ ಲಿಸ್ಟ್ ಮಾಡ್ಕೊಂಬಿಡು, BR ಛಾಯಾನೇ ಬರಬೇಕು, ಅವರೇ ಹಾಡಬೇಕು, ಹಾಡುಗಳ ಲಿಸ್ಟೆಲ್ಲ ಬರ್ಕೊ. ನಮ್ಮಕ್ಕ ಹಾಡುಗಳ ಲಿಸ್ಟೆಲ್ಲ ಬರ್ಕೊಳ್ಳೋಕ್ಕೆ, ನಾನು ಹೆಸರುಗಳೆಲ್ಲ ಬರ್ಕೊಳ್ಳೋಕ್ಕೆ.
ಇದೆಯಾ ಬಂದಿರೋದು?
ಹಾಂ, ನಮ್ಮಕ್ಕ ಹತ್ರ ಅಲ್ಲಿ ಆ ಮನೆಯಲ್ಲೇ ಇದೆ, ಕರಿಷ್ಮಾಲೇ ಇದೆ ಹಾಡುಗಳ ಲಿಸ್ಟು, ಗಜಲ್ಗಳೊಂದಿಷ್ಟು, ಭಾವಗೀತೆಗಳೊಂದಿಷ್ಟು, ಅವರಿಬ್ರದ್ದು ನೀ ಮುಡಿದ ಮಲ್ಲಿಗೆ ಹೂವಿನ ಮಾಲೆ ಆ ಹಾಡು, ಒಂದಿಷ್ಟು ಗಜಲ್ಗಳು, ಅದೆಲ್ಲದು ಒಂದಿಷ್ಟು ಹಾಡುಗಳೆಲ್ಲ ಬರೆಸಿ ಹೆಸರುಗಳು, ವಿಜಯಮ್ಮ ಎಲ್ಲ ಅವರು ಎಲ್ಲರದು ಒಂದಿಷ್ಟು ಹೆಸರುಗಳೆಲ್ಲ ಬರೆಸಿ ಅವ್ರನ್ನೆಲ್ಲ ಕರಿಬೇಕು.
ಅದಾಗ ಒಂದು ವಾರಕ್ಕೆ.
ಅಪ್ಪನೇ ಇಲ್ಲ. ಆಮೇಲೆ ಒಂದು ವಾರಕ್ಕೆ ಆಗಬೇಕು ಅಂದರೆ ಅದು ಆಗಲೇ ಬೇಕಿತ್ತು. ನಾವು ಒಂದು ವಾರ ಅವ್ರು ಇದ್ದಿದ್ರೆ ನಾವು ಮ್ಯೂಸಿಕಲ್ ನೈಟ್ ಮಾಡಲೇಬೇಕಿತ್ತು. 4, 5ನೇ ದಿನಕ್ಕೆ ಇಲ್ಲ ಅಪ್ಪ.